ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ? ಏರಿ ನೀರಿಂಬೊಡೆ ಬೇಲಿ ಕೆಯ್ಯ ಮೈವಡೆ ತಾಯಿಯ ಮೊಲೆಹಾಲು ನಂಜಾಗಿ ಕೊಲ್ಲುವಡೆ ಇನ್ನಾಗೆ ದೂರುವೆ ಕೂಡಲ ಸಂಗಮ ದೇವ. ಮಕ್ಕಳೇ, ನೀವಿಲ್ಲೆಲ್ಲ ಬಿಸಿಲಾಗ ಕುಂತೀರಿ, ಭಾಳತನ ನಿಮಗೆ ಬಿಸಿಲಾಗ ಕುಂಡ್ರಸ್ಲಿಕ್ಕೆ ನಮಗೆ ಯಾರಿಗೂ ಕೂಡ ಇಲ್ಲಿ ಇಷ್ಟ ಇಲ್ಲ. ಆದರೆ ಒಂದು ಮಾತು ನಿಮ್ಗೆ ತಿಳಿಸ್ಲೇಬೇಕಾಗ್ಯದೆ, ದೊಡ್ಡವ್ರಿಗೆ ಗೊತ್ತಿದೆ. ನೀವೆಲ್ಲ ಇಲ್ಲಿ ಯಾಕೆ ಬಂದಿರಿ ಅಂತ ಗೊತ್ತದ ಮಕ್ಕಳೇ? ಗೊತ್ತದಲ್ಲ? ಅಂದರೆ ಯಾವ ವಿಷಯ ನಿಮ್ಮ ಈ ಬಾಲ್ಯ ವಯಸ್ಸಿನಲ್ಲಿ ನಿಮ್ಮ ತಲೆಯೊಳಗೆ ಹಾಕಬಾರ್ದು, ನಿಮಗೆ ಹೇಳಬಾರ್ದು, ಅದನ್ನೇ ನಿಮಗೆ ತಿಳಿಸಬೇಕಾದಂಥ ಅನಿವಾರ್ಯ ಈ ದೇಶದೊಳಗೆ ಸೃಷ್ಟಿಯಾಗಿದೆ. ಇಲ್ಲಿ ನೋಡುವಂಥ ಒಬ್ಬ ವೈದ್ಯ ವಿದ್ಯಾರ್ಥಿನಿಯ ಬರ್ಬರಿಕವಾಗಿ ಆಕಿನ ಮೇಲೆ ಅತ್ಯಾಚಾರ ಮಾಡಿ, ಲೈಂಗಿಕ ದೌರ್ಜನ್ಯ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಘಟನೆ ಕಲ್ಕತ್ತಾದಲ್ಲಿ ನಡೆದಿದೆ. ಅಂದರೆ 2012ರಲ್ಲಿ ದಿಲ್ಲಿ ಒಳಗ ನಿರ್ಭಯ ಅನ್ನೋಳ ಮೇಲೆ ಇದೇ ರೀತಿಯಾದ ಬರ್ಬರಿಕವಾಗಿರ್ತಕ್ಕಂಥ ಅತ್ಯಾಚಾರ ಮತ್ತು ಕೊಲೆಯಾಗಿತ್ತು. ಅಂದರೆ ನಿರ್ಭಯದಿಂದ ಕಲ್ಕತ್ತಾದವರೆಗೆ ಇವತ್ತಿಗೂ ಕೂಡ ಮಹಿಳೆಯರ ಮೇಲೆ ನಡೆಯುವಂಥ ಶೋಷಣೆಗಳು ನಿಂತಿಲ್ಲ. ನಾನಿಲ್ಲಿ ಮಾತನಾಡುತ್ತಿರುವ ಕ್ಷಣದಲ್ಲಿಯೂ ಕೂಡ ಈ ದೇಶದ ಯಾವುದೋ ಮೂಲೆಯಲ್ಲಿ ಯಾವುದೋ ಒಬ್ಬ ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ. ಈ ದೇಶ ಸುರಕ್ಷಿತವಾಗಿಲ್ಲ, ಯಾರಿಗೂ ಕೂಡ ಈ ದೇಶ ಸುರಕ್ಷಿತವಾಗಿಲ್ಲ. ಒಬ್ಬ ವೈದ್ಯೆ ಅವಳ ಬರ್ಬರಿಕವಾದ ಹತ್ಯೆಯಾಗಿ ವಿಚಾರಣೆ ನಡೆಸಬೇಕಾದ್ರೆ ಪೊಲೀಸರು ಕೇಳ್ತಾರೆ, ಆ ಬಿಲ್ಡಿಂಗ್ ರಿಪೇರಿಯಲ್ಲಿತ್ತು, ಆ ಬಿಲ್ಡಿಂಗ್ನೊಳಗೆ ಯಾಕೆ ಹೋದರು, ರೂಮ್ನಾಗ ಯಾಕೆ ಕುಂತರು? ಇದು ಕೇಳುವಂಥ ಪ್ರಶ್ನೆನ ಮಕ್ಕಳೇ ನೆನ್ಪಿಟ್ಕೊಳ್ರಿ. ಒಬ್ಬ ವೈದ್ಯರ ಸಾವು ಅಂದರೆ 10,000 ಜನರ ಸಾವು. ಒಬ್ಬ ನರ್ಸಿನ ಸಾವು ಅಂದರೆ, ಒಬ್ಬ ಸಿಸ್ಟರ್ ಸಾವು, ಬ್ರದರ್ ಸಾವು ಅಂದರೆ 1 ಲಕ್ಷ ಜನರ ಸಾವು. ಯಾಕಂದರೆ ಒಬ್ಬ ಡಾಕ್ಟರು ಬದುಕಿರುವಾಗ ಕನಿಷ್ಠ ಅಂದರೂ 10,000 ಜನರ ಜೀವ ಉಳಿಸ್ತಾರೆ, ನೆನ್ಪಿಟ್ಕೊಳ್ಳಿ. ಒಬ್ಬ ನರ್ಸ್ ಲಕ್ಷಾಂತರ ಜನರ ಜೀವ ಉಳಿಸ್ತಾರೆ. ನೀವು ಮನೆಯವರು ಏನು ಕೆಲಸ ಮಾಡಲಿಕ್ಕೆ ಹೆಸ್ಗೋತೀರೋ, ದೂರ ಸರಿತೀರೋ, ನಿಮ್ಮ ಕರಳು ಬೆಳ್ಳಿಯನ್ನು ನೀವು ಮುಟ್ಟಲ್ಲೋ ಅಂಥವ್ರನ್ನ ಮುಟ್ಟಿ ಮಮತೆಯಿಂದ ಪ್ರೀತಿಯಿಂದ ಸೇವೆಯನ್ನು ಒದಗಿಸ್ತಕ್ಕಂಥವ್ರು ಈ ಎಲ್ಲ ನಮ್ಮ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರು. ಇವರೇ ಇವತ್ತು ಸುರಕ್ಷಿತವಾಗಿಲ್ಲ ಅಂದರೆ ಯಾರು ಸುರಕ್ಷಿತವಾಗಿದ್ದಾರೆ? ಇವತ್ತು ವೈದ್ಯರು ಸುರಕ್ಷಿತವಾಗಿಲ್ಲ ಅಂದರೆ ಹಾಗಾದರೆ ಬೀದಿ ಮೇಲಿರ್ತಕ್ಕಂಥ ಕೂಲಿ ಕಾರ್ಮಿಕರು ಸುರಕ್ಷರಾಗಿದ್ದಾರೆ. ಯಾಕೆ ಮತ್ತೆ ಮತ್ತೆ ಈ ಘಟನೆಗಳು ಮರುಕಳಿಸ್ತಾವೆ ಸ್ನೇಹಿತರೆ? ನಿರ್ಭಯ ಟೈಮ್ನೊಳಗೂ ನೀವಿನ ಹುಟ್ಟಿರೋ ಇಲ್ಲ ಗೊತ್ತಿಲ್ಲ, 2012ರೊಳಗೆ ಹೀಗೆ ರೋಡಿಗೆ ಬಂದೀವಿ, ದೇಶ ತುಂಬ ಸ್ಟ್ರೈಕ್ ಮಾಡಿದೀವಿ, ಎಲ್ಲ ಕಡೆ ಮೇಣಬತ್ತಿ ಹಚ್ಚಿದೀವಿ, ಎಲ್ಲ ಕಡೆ ಒದರಾಡಿದೆವು, ಎಲ್ಲ ಕಡೆ ಚೀರಾಡಿದೆವು.
ಕೊನೆಗೆ ಆ ಆರೋಪಿಗಳಿಗೆ ಶಿಕ್ಷೆ ಕೂಡ ಆಯಿತು. ಆದರೆ ಅತ್ಯಾಚಾರ ನಿಲ್ಲಲಿಲ್ಲ. ನಮ್ಮ ಪ್ರಶ್ನೆ ಇರೋದು, ನಾವು ಸಮಾಜಕ್ಕೆ, ನಾವು ಸರ್ಕಾರಕ್ಕೆ ಸವಾಲೇನು ಮಾಡ್ತಾ ಇದ್ದೀವಿ ಅಂದರೆ, ಯಾಕೆ ಇದು ನಿಲ್ಲಿಲ್ಲ, ಇದ್ರ ಹಿಂದಿರ್ತಕ್ಕಂಥ ಕಾರಣಗಳೇನು? ಉಗ್ರವಾದ ಶಿಕ್ಷೆ ಕೊಟ್ಟಾಗಲೂ ಮಹಿಳೆಯರ ಮೇಲೆ ದೌರ್ಜನ್ಯ ನಿಲ್ತಿಲ್ಲಲ್ಲ. ಹಾಗಾದರೆ ಪೊಲೀಸರು ಯಾರಿಂದ ಅತ್ಯಾಚಾರ ಆಗಿಲ್ಲ ಹೇಳ್ರಿ? ಮನೆಯ ಅಕ್ಕ ಪಕ್ಕ ಕಾಕ ಮಾಮ ಬಾಬಾ ಅಪ್ಪ, ಡಾಕ್ಟ್ರ, ಇಂಜಿನಿಯರ, ವಕೀಲ, ಕೋರ್ಟ, ಜಡ್ಜ, ಪೊಲೀಸ, ಇನ್ಸ್ಪೆಕ್ಟರ್, ಎಲ್ಲರಿಂದಲೂ ಕೂಡ ನಾವು ಅತ್ಯಾಚಾರಕ್ಕೆ, ದೌರ್ಜನ್ಯಕ್ಕೆ ಒಳಗಾಗಿದ್ದೇವೆ. ನೆನ್ಪಿಟ್ಕೊಳ್ರಿ. ಯಾಕೆ ಈ ರೀತಿ ಆಗ್ತದೆ ದೌರ್ಜನ್ಯ? ನಿರ್ಭಯಾ ಕೇಸೊಳಗೆ ಎಷ್ಟು ಉಗ್ರ ವರ್ಮಾ ಕಮಿಟಿ ಉಗ್ರವಾಗಿರ್ತಕ್ಕಂಥ ಕಾನೂನುಗಳನ್ನ ತಂದಿದೆ, ಪೋಕ್ಸೋ ಇದೆ ಮತ್ತು ಅತ್ಯಾಚಾರಕ್ಕೆ ದಂಡನಾರ್ಹವಾಗಿರ್ತಕ್ಕಂಥ ಶಿಕ್ಷೆ ಇದೆ. ಇಷ್ಟೆಲ್ಲ ಇರ್ಲಿಕ್ಕಾಗಿ ಯಾಕೆ ನಿಲ್ಲೋದಿಲ್ಲ ಗೊತ್ತಾ ಸ್ನೇಹಿತರೆ? ಗುಜರಾತಿನೊಳಗೆ ಬಿಲ್ಕಿಸ್ ಬಾನು ಅನ್ನುವಂಥ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗ್ತದೆ. 20 ವರ್ಷಗಳ ಹಿಂದೆ ಒಂದು ದೊಡ್ಡ ಮಟ್ಟದೊಳಗೆ ಅತ್ಯಾಚಾರ ಆಗ್ತದೆ. 7 ಜನ ಆಕಿನ ಮ್ಯಾಗ ರೇಪ್ ಮಾಡ್ತಾರೆ. ಅವರ ಫ್ಯಾಮಿಲಿ ಒಳಗಿಂದು 5 ಜನರ ಕೊಲೆ ಆಗ್ತದೆ. 6 ತಿಂಗಳ ಮಗುವಿಗೂ ಕೂಡ ಕೊಲೆ ಆಗ್ತದೆ. ಕೊನೆಗೆ 11 ಜನ ಅದರೊಳಗೆ ಭಾಗವಹಿಸಿದ್ದಾರೆ. ಆ ರೇಪ್ನೊಳಗೆ ಭಾಗವಹಿಸಿರ್ತಕ್ಕಂಥವ್ರಿಗೆ ಬಾಂಬೆ ಹೈಕೋರ್ಟ್ ಅವರಿಗೆ ಜೀವಾವಧಿ ಶಿಕ್ಷೆ ಕೊಡ್ತದೆ. ಜೈಲು ಅವರಿಗೆ ಒದ್ದೊಯ್ದು ಈ ಸಿಸ್ಟಮ್ ಅವ್ರನ್ನ ಜೈಲ್ನಾಗ ಹಾಕ್ತಾರೆ. ಆದರೆ ಮೊನ್ನೆ 2 ವರ್ಷದ ಹಿಂದೆ ಸನ್ನಡತೆ ಅವ್ರು ಅಂತಕೊಂಡು ಹೇಳಿ ರೇಪಿಸ್ಟ್ ಬಿಡುಗಡೆ ಮಾಡ್ತದೆ ಈ ಸರ್ಕಾರ ಅಂದ್ರೆ ಛೀ, ಅದು ಯಾವ ಜಾತಿಯ ಮಹಿಳೆ ಅನ್ನೋದು ಮುಖ್ಯ ಅಲ್ಲ ಇಲ್ಲಿ. ಆಕಿ ಬಿಲ್ಕಿಸ್ ಬಾನುನೋ, ಆಕಿ ಶರಣಮ್ಮನೋ, ಆಕಿ ವಸುಂಧರನೋ, ಆಕಿ ಗೌರಿನೋ, ಆಕಿ ಮೇರಿನೋ, ಆಕಿ ಮರಿಯಮ್ಮನೋ, ಆಕಿ ಮತ್ತಾರ ಮಲ್ಲಮ್ಮನೋ ಗೊತ್ತಿಲ್ಲ ನಮಗೆ. ಮಹಿಳೆ, ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆದಾಗ ಮಹಿಳೆಗೆ ಯಾವ ಜಾತಿ ಇಲ್ಲ. ನಾವು ಮಹಿಳೆಯರೇ ಒಂದು ಜಾತಿ. ಅದು ಯಾವ ಜಾತಿ? ತಾಯಿಯ ಜಾತಿ. ಯಾವ ಜಾತಿ? ತಾಯಿ. ತಾಯಿತನ ಇದೆ ನಮಗೆ. ನಾವು ಮಕ್ಕಳನ್ನು ಪೊರಿತೇವೆ. ನೋಡಿ, ನೀವು ಹಿಮಾಲಯ ಏರಬಹುದು, ಆಕಾಶದೊಳಗೆ ಜಿಗಿಬಹುದು, ಹೊಟ್ಟೆಯಲ್ಲಿ ಮಗುನ ಹೊತ್ಕೊಳ್ಳೋಕೆ ಸಾಧ್ಯ ಇಲ್ಲ, ಎಕ್ಸೆಪ್ಟ್ ಮಾ ತಾಯಿ. ನಾವು ನಮ್ಮ ಗರ್ಭದ ಮೇಲೆ ನೀವು ಅನ್ಯಾಯ ಮಾಡ್ತೀರಿ, ಹುಟ್ಟಿ ಬಂದ ಜಾಗದ ಮೇಲೆ ಅನ್ಯಾಯ ಮಾಡ್ತೀರಿ ಅಂದರೆ ಏನು ಅರ್ಥ? ಇವತ್ತು ಬಿಲ್ಕಿಸ್ ಬಾನುವಿನ ಮೇಲೆ ರೇಪ್ ಮಾಡಿದವರಿಗೆ ಸನ್ನಡತೆ ಅಂತಿಕೊಂಡು ಹೇಳಿ ಬಿಡುಗಡೆ ಮಾಡಿ, ಅವ್ರ ಯುದ್ಧದಲ್ಲಿ ಗೆದ್ದು ಬಂದವ್ರಂಗ ಅವರಿಗೆ ಹಾರ ಹಾಕಿ ಪೇಡ ತಿನ್ನಿಸಿ ಸಂಭ್ರಮಿಸಿದರೆ ಯಾವ ರೇಪಿಸ್ಟನಿಗೆ ಭಯ ಇರ್ತದೆ ಹೇಳಿ? ಇಲ್ಲಿ ಏನಾದರೂ ಮಾಡಿ ಬಿಡುಗಡೆ ಆಗ್ತೀವಿ ಅನ್ನುವಂಥ ಭರವಸೆ ಬರ್ತದ ಇಲ್ಲ? ಒಂದ್ಸರ್ತಿ ರೇಪ್ ಮಾಡಿ ಖಲಾಸ್ ಮಾಡಿದೆ ಅಂದ್ರೆ ಕ್ಯಾ ಹೈ, 4-5 साल अंदर जाना, बाद में अपने लोग जब सत्ता में आते, गद्दे में आते, फिर वापस आना, चलो रे एक दफा मजा करेंगे. ನೋಡಿ, ಸರ್ಕಾರಕ್ಕೆ ಒಂದು ತಾಯ್ತ ಯಾವುದೇ ಇರಲಿ ಸರ್ಕಾರ, ನಾನು ಪಕ್ಷಗಳನ್ನು ಕುರಿತು ಹೇಳ್ತಾ ಇಲ್ಲ.
ಯಾವ ಸಿದ್ಧಾಂತಗಳು ನಮಗೆ ಬೇಕಿಲ್ಲ. ಒಬ್ಬ ಮಹಿಳೆ ಇಲ್ಲಿ ಸುರಕ್ಷಿತವಾಗಿರ್ಬೇಕಂದ್ರೆ ಮಹಿಳೆಯರನ್ನು ನೋಡುವಂಥ ದೃಷ್ಟಿಕೋನ ಸಮಾಜದಲ್ಲಿ ಬದಲಾಗಬೇಕು. ಇವತ್ತ ಕಲ್ಕತ್ತಾದಲ್ಲಿ ನ್ಯಾಯ ಕೇಳಲಿಕ್ಕೆ ಹೋದವ್ರ ಮ್ಯಾಗ ಅಟ್ಯಾಕ್ ಮಾಡ್ತದೆ ಪೊಲೀಸ್, ಆ ಆಸ್ಪತ್ರೆಯನ್ನು ಧ್ವಂಸ ಮಾಡ್ತದೆ, ಡಾಕ್ಟರ್ಗಳ ಮೇಲೆ ಎರಗುತ್ತದೆ. ಡಾಕ್ಟರ್ಗಳ ಮೇಲೆ ಎರಗದ್ರಿ ಅಂದರೆ ಒಂದು ವೇಳೆ ವೈದ್ಯದ ಜನ, ಸರ್ ಒಂದು ಭಾಳ ಮುಖ್ಯವಾದ ಮಾತನ್ನು ಹೇಳಿದ್ರು, ವೈದ್ಯರ ಬಗ್ಗೆ ನಾವು ದೇವರಲ್ಲ, ನಮಗೊಂದು ಮಿತಿ ಇದೆ. ಡಾಕ್ಟರನ್ನು ನೋಡುವಂಥ ನಿಮ್ಮ ಧೋರಣೆ ಬದಲಾಗಲಿ, ಡಾಕ್ಟರನ್ನ ನರ್ಸ್ಗಳನ್ನು ನೋಡ್ತಕ್ಕಂಥ ನಿಮ್ಮ ದೃಷ್ಟಿಕೋನ ಬದಲಾಗಲಿ. ಇಂಥ ದೃಷ್ಟಿಕೋನ ಎಲ್ಲಿಂದ ಬಂತು, ಯಾಕೆ ಬರ್ತದೆ ಇಂಥ ದೃಷ್ಟಿಕೋನ? ಸರ್ಕಾರ ತಾನು ಮಾಡುವ ಕೆಲಸದಲ್ಲಿ ವಿಫಲವಾದಾಗ ಸರ್ಕಾರಿ ಆಸ್ಪತ್ರೆಯ ಒಬ್ಬ ವೈದ್ಯರು ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ. ಅರ್ಜೆಂಟ್ ಒಂದು ಆಪ್ರೇಷನ್ ಆಗಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆ ಇಲ್ಲ, ಪೇಷಂಟ್ ಸತ್ತು ಹೋಗ್ತದೆ. ನೀವು ಸಲಕರಣೆಗಳು ಒದಗಿಸಲಾರ್ದಂಥ ಸರ್ಕಾರಕ್ಕೆ ಹಿಡ್ಕೊಂಡು ಹೊಡೆಯಂಗಿಲ್ಲ, ಡಾಕ್ಟ್ರಿಗೆ ಹಿಡ್ಕೊಂಡು ಹೊಡಿತೀರಿ, ನರ್ಸ್ಗೆ ಹಿಡ್ಕೊಂಡು ಹೊಡಿತೀರಿ, ಆಯಾಗ ಹಿಡ್ಕೊಂಡು ಹೊಡಿತೀರಿ. ನಮ್ಮ ಸಮಾಜ ಹೆಂಗದ ಗೊತ್ತು? ಯಾರೋ ಜೋರು ಒಂದು ಕಲ್ಲು ತಗೊಂಡು ನಾಯಿಗೆ ಹೊಡಿತಾರೆ ಜೋರು. ನಾಯಿಗೆ ಹೊಡೆದ ಕೂಡಲೇ ಆ ನಾಯಿ ಏನು ಮಾಡ್ತದ, ಆ ಕಲ್ಲಿಗೆ ಹೋಗಿ ಕಚ್ಚಲ್ಕ್ ಹೋಗ್ತದ, ಬೌ ಬೌ ಅಂತ. ಕಲ್ಲಲ್ಲ ಹೊಡೆದಿದ್ದು ಮನುಷ್ಯ, ಆದ್ರೆ ನಾಯಿಗೆ ಗೊತ್ತಾಗಲ್ಲ. ನಾಯಿ ಕಲ್ಲಿಗೆ ಬೌ ಅಂತದ. ನೀವು ಕಲ್ಲು ತೊಗೊಂಡು ಜೋರಾಗಿ ನಾಯಿಗೆ ಹೊಡೀರಿ, ಅದು ಕಲ್ಲು ನೋಡಿ ಬೌ ಬೌ ಅಂತದ ಮನುಷ್ಯಾಗ ನೋಡಿ. ಹಾಗೇನೆ ನಮ್ಮ ಜನ. ಹಿಂಗಾಗಿ ಇವತ್ತು ನಿರ್ಭಯನ ಕೇಸದಲ್ಲಿ ಆದಂತೆಯೇ ಕಲ್ಕತ್ತಾದಲ್ಲಿ ಇಂಥ ಒಂದು ಬರ್ಬರಿಕವಾದ ಘಟನೆ ನಡೆದಿದೆ, ಜಗಜ್ಜಾಹಿರವಾಗಿದೆ, ವಿಶ್ವದ ತುಂಬ ಪ್ರತಿಭಟನೆಗಳು ನಡೀತಾ ಇವೆ. ಆದರೆ ಸರ್ಕಾರ ರೇಪ್ ಮಾಡಿದವರು VIP ಅನ್ನುವ ಕಾರಣಕ್ಕಾಗಿ ಅವರು ತಲೆ ಕಾಯ್ತಾ ಇದ್ದಾರೆ. ರೇಪ್ ಮಾಡಿದವರು ಲಕ್ಷ್ಮಿ ಹೇಳಿದ್ರು, ಸಾಮಾನ್ಯ ಜನ ಇದ್ದಾಗ ಹೈದರಾಬಾದ್ನಾಗ ಎನ್ಕೌಂಟರ್ ಆಗ್ತದೆ, ರೇಪ್ ಮಾಡಿದವ್ರಿಗೆ ವಿದಿನ್ ನೋ ಟೈಮ್ ಎನ್ಕೌಂಟರ್ ಆಗ್ತದೆ. ಅದನ್ನು ನಿರ್ಭಯನ ಮೇಲೆ ರೇಪ್ ಮಾಡಿದವರಿಗೆ ಶಿಕ್ಷೆ ಕೊಡಲಿಕ್ಕೆ 10 ವರ್ಷ ಬೇಕಾಗ್ತದೆ. ಈ ಹುಡುಗಿಯ ಮೇಲೆ ರೇಪ್ ಮಾಡಿದವರು ಕಾನೂನು ಒಂದು 5 ನಿಮಿಷನಾಗ ಹಿಡಿಬಹುದು. ನಿನ್ನೆ ನಡೆದಂಥ ಘಟನೆ, ಆ ರೇಪಿಸ್ಟರನ್ನು ಬಂಧಿಸಲಾಗಿದೆ. ಅಂದರೆ ಈ ದೇಶದೊಳಗೆ ರೇಪ್ ಅನ್ನೋದು ಕೂಡ ಏಕಪ್ರಕಾರವಾಗಿಲ್ಲ. ಯಾರು ಯಾವಾಗ ಎಲ್ಲಿ ಯಾರ ಮ್ಯಾಗ ಮಾಡ್ತಾರ ಅನ್ನೋದ್ರ ಮ್ಯಾಗ ಡಿಪೆಂಡೆಂಟ್ ಅದ. ನಿಮ್ಮ ಊರು ಸುತ್ತಮುತ್ತ ನಡೆಯಂಗಿಲ್ಲ ಅಂತ ತಿಳಿದಿರೇನು? ಭಾಳ ನಡೀತಾವೆ, ಹೆಣ್ಣು ಮಕ್ಕಳ ಮೇಲೆ ನಡೀತಾವೆ. ಏನು ಹೇಳ್ತಾರೆ, ರೇಪ್ ಯಾವಾಗ ಆಗ್ತಾವ ಅಂದ್ರೆ ಏನು ಹೇಳ್ತಾರೆ ಮಕ್ಕಳೇ? ಹೆಣ್ಣು ಮಕ್ಳು ಯಾಕ್ರಿ ಹಂಗೆ ಹುಚ್ಚು ಹುಚ್ಚು ಬರಬೇಕು, ಹೆಣ್ಮಕ್ಳು ಹಂಗೆ ಮೈ ತೋರಿಸ್ಕೊಂಡು ತಿರುಗಬೇಕು, ಹೆಣ್ಮಕ್ಳು ಇವತ್ತು ನಾಳೆ ಭಾಳ ಕೆಟ್ಟ ಕೆಟ್ಟ ಡ್ರೆಸ್ ಹಾಕೊಳ್ಕತ್ತಾರ್ರಿ, ಗಂಡಸ್ರ ಕಣ್ಣಾಗ ಚುಚ್ಚಂಗೆ ಹಾಕೊಳ್ಕತ್ತಾರ್ರಿ, ಮತ್ತು ಸಹಜ ಅದ್ರಿ ಗಂಡಸ್ರು ನೋಡೋಣ ತಲೆ ತಿರುಗ್ತದ್ರಿ, ಅದಕ್ಕೆ ಮಾಡ್ತಾರ್ರಿ ಅಂತೇಳಿ. ಏನು ಹಾಗಾದರೆ ಕೇವಲ ಸೆಕ್ಸಿ ಡ್ರೆಸ್ ಹಾಕೊಂಡವ್ರ ಮ್ಯಾಗಷ್ಟೇ ರೇಪ್ ಆಗ್ಯಾವ ಅಂತ ತಿಳಿದಿರೇನು? ಪ್ಯಾಂಟ ಮಿಡಿ ಮಿನಿ ಹಾಕೊಂಡವ್ರ ಮ್ಯಾಗೆ ರೇಪ್ ಆಗ್ಯಾವ ಅಂತ ತಿಳ್ಕೊಂಡಿರೇನು ನೀವು?
9 ಮೊಳ ಸೀರೆ ಉಟ್ಕೊಂಡವ್ರ ಮ್ಯಾಗ ರೇಪ್ ಆಗ್ಯದ, ಬುರ್ಕ ಹಾಕೊಂಡು ಹೆಣ್ಮಕ್ಳ ಮ್ಯಾಗ ರೇಪ್ ಆಗ್ಯದ, ಎಳೆ 6 ತಿಂಗಳ ಕೂಸಿನ ಮ್ಯಾಗ ರೇಪ್ ಆಗ್ಯದ. ಆ ಕೂಸು ಏನು ಪ್ರಚೋದನೆ ಮಾಡ್ಯದ ನಿಮಗೆ? ಎಲ್ಲಿ ಪ್ರಚೋದನೆ ಮಾಡ್ಯದ ಕೂಸು? ರೇಪ್ ಅನ್ನೋದು ಶರೀರದಾಗಿಲ್ಲ, ನಿಮ್ಮ ತಲೆಯಾಗದ. ನಿಮ್ಮ ತಲೆಯಾಗದ ಮಹಿಳೆಯರನ್ನು ನೋಡುವಂಥ ದೃಷ್ಟಿ. ಸೊ ಹೀಗಾಗಿ ಈ ದೇಶ ಅತ್ಯಂತ ವಿಚಿತ್ರ ಸನ್ನಿವೇಶದಲ್ಲಿ ಎದುರಿಸ್ತಾ ಇದೆ. ಇವತ್ತು ಮೈ ತುಂಬ ಬಟ್ಟೆ ಉಟ್ಕೊಂಡು ಮುಸ್ಲಿಂ ಮಹಿಳೆಯರು ಬಂದರು ಅಂದರೆ ಅವರಿಗೆ ಹಿಜಾಬ್ ತೆಗೀರಿ ಅಂತೀರಿ, ಅಥವಾ ಬುರ್ಕಾ ತೆಗೀರಿ ಅಂತ ಹೇಳ್ತೀರಿ. ಮತ್ತು ನಾವು ಮಿಡಿ ಮಿನಿ ಹಾಕೊಂಡ್ರೆ ನಮಗೆ ಮುಚ್ಚ ಅಂತೀರಿ, ಅವ್ರಿಗೆ ಬಿಚ್ಚ ಅಂತೀರಿ. ಮುಚ್ಚಿದ್ರು ತಪ್ಪ, ಬಿಚ್ಚಿದ್ರು ತಪ್ಪ. ಏನು ಬಿಚ್ಚಬೇಕಾ ಮುಚ್ಚಬೇಕಾ? ಮುಚ್ಚದವ್ರ ಮ್ಯಾಗ್ನೂ ರೇಪ್ ಮಾಡೀರಿ, ಬಿಚ್ಚದವ್ರ ಮ್ಯಾಗ್ನೂ ರೇಪ್ ಮಾಡೀರಿ, ಅಕ್ಕಪಕ್ಕದಾಗೆ ರೇಪ್ ಮಾಡೀರಿ, ದೇವಸ್ಥಾನಗಳಲ್ಲಿ ರೇಪ್ ಆಗ್ತದೆ. ಆಸಿಫಾನ್ ಅಂತ ಕೂಸಿನ ಮ್ಯಾಗ ಸತತ ಒಂದು ವಾರ ರೇಪ್ ಆಗ್ತದೆ. ಏನಿದರ ಅರ್ಥ? ಮಹಿಳೆಗೆ ಯಾವ ಜಾತಿ ರೀ, ಯಾವ ಕಾಸ್ಟ್, ಯಾವ ಕ್ಲಾಸ್, ಯಾವ ಪ್ರದೇಶ, ಯಾರ ಮ್ಯಾಗ ರೇಪ್ ಆದರೂ ಕೂಡ ಅದು ತಪ್ಪಲ್ವಾ? ಸರ್ಕಾರ ಉಗ್ರವಾದ ಶಿಕ್ಷೆ, ರೇಪಿಸ್ಟ್ರು ತಮ್ಮವರು ಅಂತಂದ್ರೆ ಮುಚ್ಚಿಟ್ಕೋಬೇಕಾ, ತಲೆ ಕಾಯ್ಬೇಕಾ? ತಮಗೆ ಬೇಕಾದವರು ಅಂತಂದಾಗ ತಲೆ ಕಾಯ್ಬೇಕಾ? ಹಾಗಾದರೆ ಸಮಸ್ಯೆ ಇರೋದು ಹೆಣ್ಣು ಗಂಡಿನ ಅವಯವಗಳ ಮೇಲೆ ಅಲ್ಲ. ಸಮಸ್ಯೆ ಇರುವುದು ನಾನು ಇದೇ ಮಿಡಿ ಮಿನಿ ಹಾಕೊಂಡಾಗನೂ ಸಹಿತ ನನ್ನ ಸಹಪಾಠಿಗಳು ಅನೇಕರು ನನಗೆ ಗೌರವಿಸ್ತಾರೆ, ನನಗೆ ಪ್ರೀತಿಸ್ತಾರೆ, ನನಗೆ ಅಮ್ಮ ಅಂತಾರೆ, ಅಕ್ಕ ಅಂತಾರೆ. ಇನ್ನೊಬ್ಬವ ನನಗೆ ನೋಡಿ ತಲೆ ಕೆಡಿಸ್ಕೋತಾನಂದರೆ ಆ ತಲೆ ಕೆಡಿಸ್ಕೊಂಡು ಕಣ್ಣಾಗ ಕ್ರೌರಿ ಅದ, ಕಣ್ಣಾಗ ಫಾಲ್ಟ್ ಅದನೇ ಹೊರತು ನನ್ನ ಡ್ರೆಸ್ನಾಗ ಅಲ್ಲ ಫಾಲ್ಟ್. ನನ್ನ ಡ್ರೆಸ್ನಾಗ ಫಾಲ್ಟ್ ಇದ್ರೆ ಈ ಕಡೆ ಇದ್ದ ಮನುಷ್ಯನು ನನ್ನ ಮ್ಯಾಗ ನೋಡಿದ್ರೆ ಹಾಗೆ ಅನಿಸ್ಬೇಕಾಗಿತ್ತಲ್ಲ. ಮತ್ತು ಈ ಕಡೆ ಇದ್ದವನಿಗೆ ನನ್ನ ಬಗ್ಗೆ ಗೌರವ ತಾಯಿ ಅಂತ ಯಾಕೆ ಬರ್ತದೆ? ಈ ಕಡೆ ಇದ್ದವ್ರಿಗೆ ನೋಡಿದ ಕೂಡಲೇ ನನ್ನನ್ನು ನೋಡಿ ಕೆಡಿಸ್ಬೇಕು ಅಂತ ಯಾಕೆ ಬರ್ತದೆ ಅಂದರೆ, ಹೆಣ್ಣು ಅಂದರೆ ಭೋಗಿಸಲಿರುವ ವಸ್ತು ಅನ್ನೋದನ್ನು ಶತಮಾನಗಳಿಂದ ನಮ್ಮ ತಲೆಯೊಳಗೆ ಹಾಕ್ಯಾರ. ಏನೇ ಜಗಳ ಆದ್ರೂ ಸಹಿತ, ಏನೇ ದ್ವೇಷ ರೋಷ ಎರಡು ಮನೆತನಗಾಗಿ ಜಗಳ ಆದ್ರೂ ಕೂಡ ಇನ್ನೊಂದು ಮನೆತನ ಮ್ಯಾಗ ಸೇಡಿ ತೀರಿಸ್ಕೋಬೇಕಾದ್ರೆ ಆ ಹೆಣ್ಮಕ್ಳಿಗೆ ಓಡಿಸ್ಕೊಂಡು ಹೋಗ್ತಾರೆ, ಆ ಹೆಣ್ಮಕ್ಳಿಗೆ ರೇಪ್ ಮಾಡ್ತಾರೆ. ಅಥವಾ ಬೀದಿ ಒಳಗಿಬ್ರು ಜಗಳ ಆಡ್ತಿರ್ತಾರೆ, ಒಂದು ಬಾಳಿಕಾಯಿ ಸಲ ಜಗಳ ಆಡ್ತಿರ್ತಾರೆ, ಒಬ್ರಿಗೊಬ್ರು ಬೈದಾಡ್ಕೋತಾರೆ. ಯಾರಿಗೆ ಬೈತಾರ ಅವ್ರು? ತಮಗೆ ಬೈಕೊಂಬಲ್ಲ, ಯಾರಿಗೆ ಬೈತಾರೆ? ಅವ್ರ ಅವ್ಗ, ಅವ್ರ ಅಕ್ಕಗ. ಯಾಕೆ ನಿಮಗೆ ಹಡ್ದಿತ್ತಪ್ಪ? ನೋಡ್ರಿ, ಮಾತೆತ್ರ ನಿಮ್ಮ ಅವ್ವನ, ನಿಮ್ಮ ಅಕ್ಕನ, ನಿಮ್ಮ what nonsense, ಏನು ಅರ್ಥ ಇದು? ನಿಮಗೆ ಹಡ್ದಿದ್ದಕ್ಕಾಗಿ ನಾವು ಬಯಸ್ಕೊಳ್ಬೇಕಾ? ಅಂದರೆ ನಾನು ಇಲ್ಲಿರ್ತಕ್ಕಂಥವ್ರಿಗೆಲ್ಲ ಏನು ಹೇಳ್ತೀನಿ ಅಂದರೆ, ನಿರ್ಭಯನ ಮೇಲೆ ಆದಂತಹ ದೌರ್ಜನ್ಯದ ಸಂದರ್ಭದಲ್ಲಿ ಎದ್ದಂಥ ಕಿಚ್ಚು ಮತ್ತೆ ಇಲ್ಲೇ ಎತ್ತು. ಈ ನಡಬರ್ಕ ರೇಪ್ಗಳೇ ಆಗಿಲ್ಲೇನೋ ಆಗ್ಯಾವ.
ಅವ್ಯಾಕೆ ಬೆಳಕಿಗೆ ಬಂದಿಲ್ಲ? ಅವ್ಯಾಕೆ ನ್ಯೂಸ್ ಆಗಿಲ್ಲ? ಅವ್ಯಾಕೆ ದೇಶ ತುಂಬ ಕಿಚ್ಚತ್ತಿಲ್ಲ ಅಂದ್ರೆ ಅಲ್ಲಿ ರೇಪಿಗೆ ಒಳಗಾದವ್ರು ಇಲ್ವೇ ಬಡವರು, ಇಲ್ವೇ ಸಾಮಾನ್ಯರು, ಇಲ್ವೇ ಅದನ್ನು ಸಿಸ್ಟಮೆಟಿಕ್ ಆಗಿ ಸರ್ಕಾರ ಇತ್ಯಾದಿ ಜನ ಕುಳಿತು ಅದನ್ನು ಮುಚ್ಚಿ ಹಾಕುವಂಥ ಪೊಲೀಸ್ ಇರ್ಬೋದು. ನಾನು ಯಾವುದೇ ಒಂದು ವ್ಯಕ್ತಿಯನ್ನು ಗುರಿ ಮಾಡ್ತಾ ಇಲ್ಲ ಇಲ್ಲಿ. System, I am talking about the system, not a political party, not a person, not a place. I am talking about a system. Which system we are facing? Why? ಯಾಕೆ ಯಾಕೆ ಮತ್ತೆ ಮತ್ತೆ ಮಹಿಳೆಯರನ್ನೇ ಗುರಿಯಾಗಿಟ್ಕೊಳ್ತದೆ ಈ ಸಮಾಜ? ನಮ್ಮ ಮೇಲೇನೆ ಯಾಕೆ ಈ ಕ್ರೌರ್ಯವನ್ನು ಮೆರೀತದೆ? ಸರ್ ಹೇಳಿದ್ರು, ರಾಖಿ ಕಟ್ಟ ದಿವಸದ. ಇವತ್ತೇನು ದಿವಸದ ಮಕ್ಕಳೇ? ರಾಖಿ ಯಾರಿಗೆ ಕಟ್ತೇವು? ಅಣ್ಣಗ, ತಮ್ಮಗ. ಅದ್ರ ಹೆಸರೇನದ? ರಕ್ಷಾ. ಅಂದ್ರೆ ಏನ್ ರಕ್ಷೆ? ಅಣ್ಣ ತಮ್ಮದಿರ ನಮ್ಮ ರಕ್ಷಣೆ ಮಾಡಬೇಕು, ಹೌದಲ್ಲ? ರಕ್ಷಣೆ ಮಾಡಣ್ಣ ಅಂತ ಕಟ್ತೇವೆ ನಾವು. ರಕ್ಷಣೆ ಮಾಡಣ್ಣ ಅಂತೇಳಿ ಕಟ್ಟಿ ಅವ 1 ರೂಪಾಯಿ ಹಾಕ್ತಾನೋ 2 ರೂಪಾಯಿ ಹಾಕ್ತಾನೋ ಗೊತ್ತಿಲ್ಲ, ನನಗಂತೂ ಇಷ್ಟೇ ತಿಳಿದದ. ಅಣ್ಣ ತಮ್ಮದಿರ ನಮ್ಮ ರಕ್ಷಣೆ ಮಾಡಿರ್ಬೇಕು ಕೆಲವೊಬ್ರು, ಹರ ಇಲ್ಲ ಅನ್ನಂಗಿಲ್ಲ. ಅಣ್ಣ ತಮ್ಮದಿರ ನಮ್ಮ ರಕ್ಷಣೆ ಮಾಡ್ಯಾರೋ ಬಿಟ್ಟಾರೋ, ನಾವ್ರೇ ಅಣ್ಣ ತಮ್ಮದಿರ ರಕ್ಷಣೆ ಮಾಡೀವಿ, ಮಾಡೀವಿಲ್ಲ ಅಣ್ಣ ತಮ್ಮದಿರ ರಕ್ಷಣೆ. ಅಣ್ಣನ ಮನೆಯಾಗ ಉಪವಾಸ ಇದ್ರೂ ಹೋಗಿ ನಿಂತೀವಿ, ತಮ್ಮಗೆ ತ್ರಾಸಿದ್ರು ಹೋಗಿ ನಿಂತೀವಿ, ತವ್ರ ಮನೆಯ ಜೊತೆನೂ ಕಡಿ ನಿಂತೀವಿ, ಗಂಡನ ಮನೆ ಜೊತೆನೂ ಕಡಿ ನಿಂತೀವಿ. ನಾವು ನಮ್ಮ ತನು ಮನ ಧನದಿಂದ ಕುಟುಂಬಗಳನ್ನು ಸಂಭಾಳಿಸೀವಿ ನಾವು. ಒಬ್ಬ ಬಡ ಮಹಿಳೆ ಆಕೆ ಸ್ವತಃ ಕೂಲಿ ಮಾಡ್ತಿದ್ರು ಕೂಡ ಆಕೆ ತಂದಿಗೆ ನೋಡವ ಅಣ್ಣ ತಮ್ಮ ನೋಡ್ಲಿಲ್ಲ ಅಂದ್ರೂ ಸಹಿತ ಹೆಣ್ಣು ಮಕ್ಕಳು ನೋಡ್ಯಾರ. ಗಂಡಸ ಮಕ್ಕಳು ಇರಲಿ ಗಂಡಸ ಮಕ್ಕಳು ಇರಲಿ, ನಮ್ಮ ತಲೆಯಾಗಿಂದ ಏನು ಭೂತ್ ಅದಲ್ಲ, ಈ ಭೂತ್ ಹೋಗೋ ತನಕ ಈ ರೇಪ್ ನಿಂದ್ರಲ್ಲ. ಗಂಡು ಶ್ರೇಷ್ಠ, ಗಂಡು ವೀರ, ಗಂಡು ಧೀರ, ಗಂಡು ಮನೆಗೆ ದೀಪ ಹಚ್ತಾನ. ಯಾವ ದೀಪ ಹಚ್ಚನ್ರಿ? ಮನೆಯನ್ ದೀಪ ನಾವೇ ಹಚ್ಚೀವಿ. ನಿಮ್ಮ ಹಾಸ್ಪಿಟ್ಲ್ದಾಗಿನ ಲೈಟಿಂದು ಬಟನ್ ಆನ್ ಆಫ್ ಮಾಡೋದು ಆಯಾಗಳೇ ಮಾಡ್ಯಾರ. ನಾನು ಹಂಗಂಥೇಳಿ ಪುರುಷರ ಮೇಲೆ ನಕಾರಾತ್ಮಕವಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ. ಭಾಳಷ್ಟು ಜನ ಪುರುಷರು ನಮ್ಮ ಜೊತೆಗೆ ನಿಂತಾರೆ. ಇಲ್ಲಿ ಇವತ್ತು ಇಷ್ಟು ಜನ ನಮ್ಮ ಅಣ್ಣ ತಮ್ಮದಿರದಾರಲ್ಲ, ಅವ್ರ ನೋವಿನಿಂದಲೇ ಇಲ್ಲಿ ನಮ್ಮ ಜೊತೆಗೆ ಬಂದು ನಿಂತಿದ್ದಾರೆ. ಅಂಥವ್ರು ಇದ್ದಾರೆ ಅಂಥೇಳಿ ನಮ್ಮಂಥವ್ರಿಗೆ ಒಂದು ಸ್ವಲ್ಪ ಆದರೂ ಕೂಡ ಉಸಿರಾಡ್ಲಿಕ್ಕೆ ಸಾಧ್ಯ ಆಗಿದೆ, ಇಲ್ಲದ್ರೆ ಸಾಧ್ಯ ಆಗುವುದಿಲ್ಲ. ಆದರೆ ಇಷ್ಟೇ ಸಾಕಾಗಲ್ಲ. ರಕ್ಷಾ ಬಂಧನ್ ರಾಖಿ ಕಟ್ಟಿವೆಲ್ಲ, ರಾಖಿ ಕಟ್ಟಿಸ್ಕೊಂಡ ಪ್ರತಿಯೊಬ್ಬ ಗಂಡಸೇ ನಿಮ್ಮ ತಂಗಿ ಅಷ್ಟೇ ತಂಗಿ ಅಲ್ಲಪ್ಪ, ನಿನ್ನ ಅಕ್ಕ ಪಕ್ಕದಲ್ಲಿ ಇರ್ತಕ್ಕಂಥವಳು ಕೂಡ ತಂಗಿ.
ಆಕಿ ಯಾವ ಧರ್ಮದಕ್ಕಿ ಜಾತಿ ಅಕ್ಕಿ ಅಂತಲ್ಲ, ಆಕಿ ಬಿಂದಿ ಹಚ್ಕೊಂಡಾಳೋ ಇಲ್ಲೋ, ಹಿಜಾಬ್ ಹಾಕೊಂಡಾಳೋ ಇಲ್ಲೋ, ಶರಗ್ ಹಚ್ಕೊಂಡಾಳೋ ಇಲ್ಲೋ ಅಂತ ನೋಡಿ ಬಸ್ನಾಗಿನ ಸೀಟ್ ಕೊಡೋದಲ್ಲ. ಆಕಿ ಮಹಿಳೆ, ಆಕಿ ತಾಯಿ ಅಂತ ಬಸ್ನ್ಯಾಗ ಸೀಟ್ ಕೊಡ್ಬೇಕು ಅಷ್ಟೇ ತಾನೇ. ಬಸ್ನ್ಯಾಗ ಸೀಟ್ ಕೊಡ್ಬೇಕಂದ್ರೆ ನಾನಿಲ್ಲಿ ನಿನಗೆ ರಾಖಿ ಕಟ್ಟಿದ್ದು ನನಗೊಬ್ಬಕ್ಕಿ ರಕ್ಷಣೆ ಮಾಡಂತಲ್ಲ, ನಿನ್ನ ಜೀವನದಲ್ಲಿ ಸಾಂದರ್ಭಿಕವಾಗಿ ಭೇಟಿಯಾಗುವಂಥ ಎಲ್ಲ ಮಹಿಳೆಯರ ರಕ್ಷಣೆ ಮಾಡುವಂಥ ವೀರ ನೀನಾಗುವ ಅನ್ನೋ ಸಲುವಾಗಿ ರಾಖಿ ಕೊಟ್ಟಿವಿ ನಾವು. ನಿಮ್ಮ ಅಕ್ಕಪಕ್ಕದಲ್ಲಿ ಶಾಲೆಯ, ಗುಲ್ಬರ್ಗಾದಲ್ಲಿ ಮೊನ್ನೆನೆ ಶಾಲೆಯ ಶಿಕ್ಷಕನೊಬ್ಬ 5ನೇ ಕ್ಲಾಸಿನ ಮಗುವಿನ ಮೇಲೆ ರೇಪ್ ಅಟೆಂಪ್ಟ್ ಮಾಡ್ತಾನೆ. ಟೀಚರ್ ಸಾಬ್ರೆ, ನಾವು ಬಾಯಿ ಬಿಚ್ಚಿದೇವಂದ್ರ ನೀವು ಓಸು ಮಂದಿ ನಂಗ ಆತೀರಿ, ನೀವು ಓಸು ಮಂದಿ ಬತಲೆ ಆತೀರಿ. ನಾವು ಬಾಯಿ ಬಿಚ್ಚಿದೇವಂದ್ರೆ ಬಿಚ್ಚಲ್ಲ, ನಾವು ಮುಚ್ಚಿಡ್ತೀವಿ. ನಾವು ಮನೆ ಒಳಗನು ಏನು ಅನ್ಯಾಯ ದಬ್ಬಾಳಿಕೆಗೆ ಒಳಗಾಗ್ತೀವಿ, ಮನೆ ಹೊರಗನು ಒಳಗಾಗ್ತೀವಿ. ಚಿಕ್ಕ ಮಕ್ಕಳ ಮ್ಯಾಗ ಮೊನ್ನೆ ಹೋದ ವರ್ಷ ಗುಲ್ಬರ್ಗ 8ನೇ ಕ್ಲಾಸಿನ 2 ಮಕ್ಕಳ ಮ್ಯಾಗ ರೇಪ್ ಆಯ್ತ್ರಿ. ರೇಪ್ ಆಗಿ ಕೊಲೆ ಮಾಡಿ ಹಾಕಿದ್ರು. ಹಿಂದಕ್ಕೆ ಬರೇ ರೇಪ್ ಮಾಡಿ ಬಿಡ್ತಿದ್ರು, ಈಗ ರೇಪ್ ಮಾಡಿ ಬಿಡೋದಿಲ್ಲ, ಪೂರಾ ಖಲಾಸ್ ಮಾಡೇ ಹೋಗ್ತಾರೆ. ಅಂದರೆ ಸಾಕ್ಷಿಗಳನ್ನು ಕೂಡ ನಾಶ ಮಾಡ್ತೀವಿ ಅನ್ನುವಂಥ ಭ್ರಮೆ ಒಳಗೆ. ಒಂದು 10 ವರ್ಷಗಳ ಹಿಂದಾದರೆ ರೇಪ್ ಮಾಡಿಬಿಟ್ಟು ಓಡಿ ಹೋಗ್ತಿದ್ರು. ಅಂಥದ್ದೊಂದು ಕಾನೂನದ ಅನ್ನೋದು ಇನ್ನೂ ಅಷ್ಟು ಪ್ರಚಾರ ಆಗಿದ್ದಿಲ್ಲ. ನಾವು ಬಚಾವ್ ಆಗ್ತೀವಿ ಅಂತ ತಿಳ್ಕೊಂಡ್ರು. ಇವತ್ತ ರೇಪ್ ಮಾಡಿ ಕೊಲೆನೇ ಮಾಡ್ತಾರೆ. ಯಾಕಂದರೆ ಅದು ಹೆಂಗೆ ಮನಸ್ಸಾಗ್ತದೋ ಗೊತ್ತಿಲ್ಲ. ಅಂದರೆ ನಾವಂದ್ರೆ ಏನು ತಿಳ್ಕೊಂಡಿರಿ? ನಾವಂದ್ರೆ ಮಾಂಸದ ಮುದ್ದೆನಾ? ನಾವಂದ್ರೆ ಕೇವಲ ಶರೀರನಾ? ನಮಗೊಂದು ಮನಸ್ಸಿದೆಯಪ್ಪ. ಹಾದಿ ಮ್ಯಾಗ ಯಾರೇ ಬಿದ್ದು ಒದ್ದಾಡ್ತಿದ್ರು, 4 ಮಂದಿ ಹೆಣ್ಮಕ್ಳು ಉಂಟಂದ್ರೆ ಬರ್ರಿ ನೀರು ಹಾಕೋಣ. ನಮ್ಮ ಸಿಸ್ಟರ್ಗಳಂತೂ ಎಲ್ಲೆಲ್ಲಿಂದ ಯಾವ್ಯಾವ ಭಿಕ್ಷುಕರು ಬಂದನು ಅವ್ರ ಹಾಸ್ಪಿಟ್ಲಿಗೆ ಎಂಟ್ರಿ ಇಟ್ರು ಅಂದರೆ ಓಡ್ಕಂತ ಬಂದು ಅವುಗಳ ತಗೊಂಡು ಬೆಡ್ ಮ್ಯಾಗ ಹಾಕಿ ರಕ್ತ ಇಲ್ರಿ, ಎಲ್ಲ ನರ್ಸ್ಗಳು ರಕ್ತ ಕೊಡ್ತಾರೆ ತಮ್ಮದ ರಕ್ತ. ಮ್ಯಾಕ್ಸಿಮಮ್ ಬ್ಲಡ್ ಡೊನೇಷನ್ ಮಾಡ್ತಕ್ಕಂಥವ್ರು ವೈದ್ಯಕೀಯ ವಿದ್ಯಾರ್ಥಿಗಳು, ನನಗೆ ಗೊತ್ತಿದೆ. ಅವ್ರನ್ನ ಗೌರವಿಸಿ ಪ್ರೀತಿಸಬೇಕಾದಂಥ ಈ ಸಮಾಜ ಅವ್ರ ಜೊತೆ ನಡ್ಕೊಳ್ತಾ ಇರೋದು ಹೇಗೆ, ನಾವು ನಡ್ಕೊಳ್ತಾ ಇರೋದು ಏನು? ಭಾಳ ಹೊತ್ತು ನಿಮ್ಮನ್ನು ನಿಲ್ಲಿಸೋದಿಲ್ಲ. ಬಿಸಿಲಿನಲ್ಲಿ ಕುಂತಿದ್ದೀರಿ, ತ್ರಾಸಿನಲ್ಲಿ ಕುಂತಿದ್ದೀರಿ ಮಕ್ಕಳೇ. ದೊಡ್ಡವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಿಮ್ಮ ಅಕ್ಕಪಕ್ಕದಲ್ಲಿಯೂ ಇಂಥ ಘಟನೆಗಳು ನಡೆದಾಗ ಇದೇ ರೀತಿಯ ಆಕ್ರೋಶ ಇರಲಿ, ಇದೇ ರೀತಿಯ ಪ್ರತಿಭಟನೆ ಇರಲಿ. ನಿಮ್ಮ ಊರನ್ನ ಮಂದಿಗೆ ನಾವೇನಾರೇ ಎಲ್ಲ ಕಡೆ ಗುಂಡಾಗಳರ, ಎಲ್ಲ ಕಡೆ ದುಷ್ಟರರ, ಎಲ್ಲ ಕಡೆ ನೀಚರರ, ಏನಾದರೂ ಅವರಿಗೆ ಯಾವುದಾದ್ರೂ ಮಕ್ಕಳ ಮೇಲೆ ಕೆಟ್ಟದನ್ನಾಗಿ ನೋಡಬೇಕು ಅಂತ ಅನಿಸಿದ್ರೆ ಅವ್ರಿಗೊಂದು ಭಯ ಇರಲಿ. ಹೊಟ್ಟೆನ ಮಂದಿ ಸುಮ್ಕೂಡಲ್ಲಪ್ಪ, ಯಾವುದೇ ಹುಡುಗಿ ಕೆಟ್ಟ ದೃಷ್ಟಿಯಿಂದ ನೋಡ್ದನ ಅಂದರೆ ವಿದ್ಯಾರ್ಥಿ ಸಂಘಟನೆಯವರು ತಯಾರಿರ್ತಾರೆ. SFI ಅವ್ರು ಅವತ್ತಿನಿಂದ ಇವತ್ತಿನ ತನಕ ವಾಚ್ ಡಾಗ್ ಕೆಲಸ ಮಾಡ್ತೀವಿ. ನಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರೆ ಹೋಗ್ಬೇಕಷ್ಟೇ. ನಮ್ಮ ಗಮನಕ್ಕೆ ಬಂದ್ರೆ ಬಿಟ್ಟಿಲ್ಲ, ನಾವು ಬಿಡೋದಿಲ್ಲ. ನಮ್ಮ ಪ್ರಾಣವಾದರೂ ಕೊಟ್ಟೇವು, ಈ ನೆಲದ ಕಾನೂನನ್ನು ಸಾಯ್ಲಿಕ್ಕೆ ಬಿಡೋದಿಲ್ಲ ನಾವು. ನಮ್ಮ ಪ್ರಾಣವಾದರೂ ಕೊಟ್ಟೇವು. ಹಾಗೇನೆ ನೀವು ಎಲ್ಲೇ ನಿಮ್ಮ ಅಕ್ಕಪಕ್ಕದಲ್ಲಿ ನೀವು ಈ ಕಲ್ಕತ್ತಾದಲ್ಲಿ ಆದ ಹುಡುಗಿಯ ಬಗ್ಗೆ ಯಾವ ಪ್ರೀತಿ, ಯಾವ ಗೌರವ ಇಟ್ಟಿರಿ, ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂಥ ಮಹಿಳೆಯರ ಮೇಲೆ, ಕೂಸುಗಳ ಮೇಲೆ, ಮುದುಕರ ಮೇಲೆ ಅದೇ ಗೌರವ, ಅದೇ ಪ್ರೀತಿ ಇಟ್ಕೊಂಡು ಎಲ್ಲೇ ಅಂಥದ್ದೊಂದು ನೋಡಿ. ಬಸ್ನೊಳಗೆ ನಾವೆಲ್ಲ ಬಸ್ನ್ಯಾಗ ಹೊಂಟಿರ್ತೀವಿ. ಇವತ್ತು ಮೊದಲಿನ ಮನೆ ಕೂಡೋದಿಲ್ಲ ಸರ್. ನಾವು ಹೊರಗೆ ಬಂದು ದುಡಿಲಾರ್ದೇ ಕುಟುಂಬ ನಡೆಯಲ್ಲ. ಇವತ್ತು ಮಹಿಳೆಯರೆಲ್ಲ ಹೊರಗೆ ಬರ್ಬೇಕು. ಎಲ್ಲೋ ಟೀಚರ್ ಇದ್ದಾರೆ, ನರ್ಸ್ ಇದ್ದಾರೆ, ಪೊಲೀಸ್ ಇದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಡಾಕ್ಟ್ರ್ ಇದ್ದಾರೆ. ಅದಕ್ಕಾಗಿ ಓಡಾಡಬೇಕು, ಹೌದಲ್ಲ? ಓಡಾಡಬೇಕು. ಓಡಾಡಬೇಕು ಅಂತಂದರೆ ನಾವು ಬಸ್ನಲ್ಲಿ, ಕಾರ್ನಲ್ಲಿ, ಆಟೋದಲ್ಲಿ ಹೋಗಬೇಕು. ನಾವು ಬಸ್ನಲ್ಲಿ ನಿಂತರೆ ಹಿಂದೊಬ್ಬನ ಜೋಲಿ ಹೊಡಿತಾನೆ, ಮುಂದೊಬ್ಬನ ಜೋಲಿ ಹೊಡಿತಾನೆ. ಯಾರಿಗೆ ಹೇಳಪ್ಲೇ ಇಲ್ಲ, ಸುಮ್ ಕೂಡಪ್ಲೇ ಇಲ್ಲ. Isn't it? ಎಲ್ಲ ಮಹಿಳೆಯರು ಅನುಭವಿಸಿವ್ರಿ ಮೇಡಮ್ ನಾವು ಒಂದಿಲ್ಲ ಒಂದು ಹಂತದಲ್ಲಿ. ಇನ್ನು ಕೆಲವರು ಜೋಲಿ ಮುಟ್ಟಬಾರ್ದಲ್ಲಿ ಮುಟ್ಟಿ, ತಟ್ಟಬಾರ್ದಲ್ಲಿ ತಟ್ಟಿ, ನಾವೇನಾರೇ ಅಂದೆವು ನಮ್ಮ ಹೆಸರೇ ಬದ್ನಾಮ್, ನಾವು ಅನ್ನಪ್ಲೇ ಇಲ್ಲ. ಮನೆಗೆ ಹೋಗಿ ಅವ ನಂಗೆ ದಿನ ಚಿಡಾಸಲ್ಕತಾನ ನೋಡು ಅಂತೇಳಿ ಸಾಲ್ಯಾನ್ ಮನೆಗೆ ಹೋಗಿ ಹೇಳಿದ್ರಿ, ನಿಮ್ಮ ಅವ್ವ ಅಪ್ಪ ಏನು ಮಾಡ್ತಾರೆ? ಚಿಡಾಸಲ್ಕತಾನ ಸಾಲಿ ಬಿಡು. ಯಾವ ಚಿಡಾಸಲ್ಕತಾನ ಅವ್ನಿಗೆ ಹಿಡಿದು ಶಿಕ್ಷೆ ಕೊಟ್ಟಿಲ್ರಿ ಇವತ್ತಿಗೆ ನಮ್ಮದೇ. ನಿನ್ಗೆ ಯಾಕೆ ಚಿಡಾಸ್ತಾನೆ ಈಸು ಮಂದಿ ಬಿಟ್ಟು ನೀನೋ ಏನೋ ಮಾಡಿದಿ, ಹೇಳಪ್ಲೇನೂ ಇಲ್ಲ ನಾವು, ಹೌದಲ್ಲ? ಅವ ಕೆಲವ್ರು ಏನೋ ಮಾಡಂಗಿಲ್ಲ, ಸುಮ್ಮ ಹೊಂಟಿರ್ತೇವೆ. ಆ ದೃಷ್ಟಿನೇ ಸುಮ್ಮ ನೋಡೋದ್ರಿ. ಇಂಥ ಎಲ್ಲ ಉಪಟಳಗಳ ಮುಂದುವರೆದ ಭಾಗವೇ ರೇಪ್. ಈ ದೃಷ್ಟಿಕೋನ ಮುಂದುವರೆದ ಭಾಗವೇ ರೇಪ್. ಇಂಥದನ್ನು ಎಲ್ಲೇ ಕಂಡದ್ರೆ ಗುಂಡಾಗಳು, ಅವರಗಳು, ಬುದ್ಧಿರ್ಲಾರ್ದ ಹುಡುಗರು ಯಾರೇ ಕಂಡರು, ನೀವು ಹಿರಿಯರು, ತಿಳಿದವರು, ಯುವಕರು, ದೊಡ್ಡವರು, ಅಲ್ಲೇ ನೆತ್ತಿ ಬಡೀರಿ, ಅಲ್ಲೇ ಬುದ್ಧಿ ಹೇಳ್ರಿ, ಅಲ್ಲೇ ಕಂಟ್ರೋಲ್ ಮಾಡ್ರಿ. ನಮ್ಮ ನಾಗರಿಕರ ಪ್ರಜ್ಞೆ ಏನು ಅಂದರೆ, ಒಂದು ಕಡೆ ಎಲ್ಲೇ ಅನ್ಯಾಯ ಅತ್ಯಾಚಾರ ಅಲ್ಕತ್ತಿತ್ತಂದ್ರೆ ಹಿಡ್ಕೊಂಡು ಮೊಬೈಲ್ ಮಾಡೋದಲ್ಲ. ಇತ್ತೀಚೆಗೆ ಅದೊಂದು ಅಮಾನವೀಯ ರೋಗ ಹತ್ಕೊಂಡ್ಬಿಟ್ಟದ್ರಿ. ಎಲ್ಲೋ ಆಕ್ಸಿಡೆಂಟ್ ಆಗಿ ಸಾಯ್ತಿರ್ತದ್ರಿ, ಅದು ಕರ್ಕೊಂಡೋಗಿ ದವಾಖಾನಿಗೆ ತೋರಿಸಿ ಟ್ರೀಟ್ಮೆಂಟ್ ಮಾಡಿಸೋದಿಲ್ಲ, ಮೊಬೈಲ್ನಾಗ ತೆಗೆದು ವೈರಲ್ ಮಾಡೋದು. ಇದು ಎಂಥ ಅಮಾನವೀಯ. ಎಲ್ಲೋ ಒಬ್ಬ ಹೆಣ್ಮಗಳಿಗೆ ಯಾರೋ ಹಾಕೊಂಡು ಹೊಡಿತಿರ್ತಾರೆ, ಅದನ್ನ ಹೋಗಿ ನಿಲ್ಸೋದಿಲ್ಲ. ಅದನ್ನು ಮೊಬೈಲ್ದಾಗ ಇದು ನಿಮ್ಮ ಶೂರ್ತನನ, ಇದ್ರ ಸಲಕ್ಕೆ ರಾಖಿ ಕಟ್ಟಿವೆ ನಿಮಗೆ, ಮೊಬೈಲ್ ಮಾಡ್ಕೊಂಬ ಸಲಕ್ಕೆ ರಾಖಿ ಕಟ್ಟಿವ, ಮೊಬೈಲ್ ಕಂಡು ಹಿಡ್ದವ ಯಾವ, ಅದ್ರ ರೊಕ್ಕ ತೊಗೊಂಬವ ಯಾವನೋ, ನೀವು ಇಟ್ಟು ವೈರಲ್ ಮಾಡಿ ಭಾರಿ ಏನೋ ಸಾಧನೆ ಮಾಡ್ದಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಣ್ತಂದೇರೆ. ಅಣ್ತಂದೇರೇ, ನಿಮಗೆ ನಂಬಿ ಬದುಕ್ತೀವಿ ನಾವು. ತಂದೆಯಾಗಿ, ಅಣ್ಣಾಗಿ, ತಮ್ಮ ಆಗಿ, ಅಕ್ಕಪಕ್ಕದವರಾಗಿ, ಡಾಕ್ಟ್ರಾಗಿ ಇಷ್ಟು ಜನ ಸರ್ ಸರ್ ಅಂತ ನೂರಾರು ಮಹಿಳೆಯರು ಇರಬೇಕಾಗ್ತದೆ. ಅವರು ನಮಗೆ ತಾಯ್ತನ, ತಾಯ್ತನ ಅನ್ನೋದು ಬರೇ ಹೆಂಗಸಿಗೆ ಇರ್ತಂತಲ್ಲ, ಗಂಡು ಹೆಣ್ಣನ್ನು ಮೀರಿರ್ತಕ್ಕಂಥ ಒಂದು ಆಪ್ತ ಭಾವ ಅದು. ಆ ಭಾವದಿಂದ ಈ ದೇಶ ನಡೆದಾಗ ಮಾತ್ರ ಇಲ್ಲಿ ಮಹಿಳೆಯರಿಗೆ ಮುಕ್ತಿ ಸಾಧ್ಯ, ಮಹಿಳೆಯರಿಗೆ ಬಿಡುಗಡೆ ಸಾಧ್ಯ. ನೆಕ್ಸ್ಟ್ ಒಂದೇ ಮಾತು ನಿಮಗೆಲ್ಲರಿಗೂ ಹೇಳ್ತೀನಿ, ಮಹಿಳೆಯರಿಗೆ ನಮ್ಮ ಬಿಡುಗಡೆ ಮಾಡ್ಲಿಕ್ಕೆ ಮ್ಯಾಗಿನಿಂದ, ನಮ್ಮ ಮ್ಯಾಗಿನ ಅನ್ಯಾಯ ಅತ್ಯಾಚಾರ ನಿಲ್ಲಲಿಕ್ಕೆ ಮ್ಯಾಗಿನಿಂದ ಯಾವ ದೇವ್ರನ್ನೂ ಅವತಾರ ಮಾಡಿ ಬರಲ್ಲ. ನಮ್ಮ ರಕ್ಷಣೆ ನಾವೇ ಮಾಡ್ಕೋಬೇಕು. ಮಕ್ಕಳೇ, ಯಾವುದೇ ಒಬ್ಬ ಮಾಸ್ತರ್, ಯಾವುದೇ ಒಬ್ಬ ಪ್ಯೂನ್, ಯಾವುದೇ ಆಟೋ ರಿಕ್ಷಾದವ, ಯಾವುದೇ ಟ್ಯೂಷನ್ ಹೇಳೋ, ಯಾವುದೇ ಹೆಡ್ ಮಾಸ್ಟರ್ ಬಾ ಪುಟ್ಟಿ ಅಂತ ಕರೆದು ಮುಟ್ಟಬಾರ್ದಲ್ಲಿ ಮುಟ್ಲಿಕ್ಕತ್ತ ಸಾರ್ ಯಾಕ್ರಿ ಇಷ್ಟು ಕೇಳಬೇಕು ಮಕ್ಕಳೇ ನೀವು. ಬ್ಯಾಡ್ ಟಚ್ ಇಷ್ಟು ಕೇಳಬೇಕು ನೀವು. ಯಾಕಂತ ಕೇಳ್ರಿ, ನಮ್ಮ ಸಲಕ್ಕೆ ಯಾವ ದೇವ್ರನ್ನು ಮ್ಯಾಗಿಂದ ಅವತಾರ ತೊಟ್ಕೊಂಡು ಬರಲ್ಲ. ನಮಗೆ ನಾವೇ ಸಶಕ್ತ ಆಗಬೇಕು. ನಮ್ಮ ಮ್ಯಾಗ ಯಾರೇ ಕೆಟ್ಟ ದೃಷ್ಟಿ ನೋಡ್ತಿದ್ರು ಅಂದ್ರೆ ಸ್ಟಾಪ್ it, ನಿಲ್ಸು, ಅವಾಜ್ ಎತ್ತಬೇಕು, ಚೀರಬೇಕು, ಒದರ್ಬೇಕು. ಅವ್ರು ಚೀರ್ದಾಗ ಒದರ್ದಾಗ ಸುತ್ತಲಿರ್ತಕ್ಕಂಥ ಅಣ್ತಮ್ಮದೇರೆ ದಯವಿಟ್ಟು ಅವ್ರ ಸಹಾಯಕ್ಕೆ ಧಾವಿಸ್ರಿ. ಇಷ್ಟಾದರೆ ಸ್ವಲ್ಪ ಇಲ್ಲ ಸ್ವಲ್ಪ ನಮಗೆ ಬಿಡುಗಡೆ ಸಿಗ್ತದೆ. ಇವತ್ತಿಷ್ಟು ದೊಡ್ಡ ಮಟ್ಟದಲ್ಲಿ ಒಬ್ಬ ಮಹಿಳೆಗಾಗಿ ನೀವೆಲ್ಲ ನೆರೆದಿದ್ದೀರಲ್ಲ, ನಿಮಗೆ ಶತ ಶತ ಪ್ರಣಾಮಗಳನ್ನು. ಈ ರೀತಿ ನಿಮ್ಮನ್ನು ನೆರೆಸುವಲ್ಲಿ, ನಿಮ್ಮನ್ನು ಕರೆದುಕೊಂಡು ಬರುವಲ್ಲಿ ನನ್ನ ವಿದ್ಯಾರ್ಥಿ ಸಂಘಟನೆಯ ಮುಖಂಡರು ಮತ್ತು ಎಲ್ಲ ಆರೋಗ್ಯ ಇಲಾಖೆಯವರು ವಿಶೇಷವಾಗಿ ನಾವು ಧನ್ಯವಾದಗಳನ್ನ ಅರ್ಪಿಸಬೇಕು. ಇಷ್ಟೆಲ್ಲ ನಿಮ್ಮಿಂದ ಬೇಗಳ, ನಿಮ್ಮಿಂದ ಅನ್ಯಾಯ ಅತ್ಯಾಚಾರ ಸಹಿಸ್ಕೊಂಡು ನಮ್ಮ ಸೇವೆಗಾಗಿ 24 ತಾಸು ಕಣ್ಣಾಗಿ ಎಣ್ಣೆ ಹಾಕ್ಕೊಂಡು ನಮ್ಮ ಆರೋಗ್ಯದ ಕಾಪಾಡಕ್ಕಾಗಿ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತದೆ ಅಂಥವರೆಲ್ಲ ನಿಂತಿದ್ದಾರ. ಅವರಿಗೂ ತಮ್ಮೆಲ್ಲರಿಗೂ ಸಾವಿರದ ಸಲಾಮ್ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.